ಜಮಾಅತೆ ಇಸ್ಲಾಮಿ ಹಿಂದ್ ಕರ್ನಾಟಕವತಿಯಿಂದ ರಾಜ್ಯದಾದ್ಯಂತ ತೀವ್ರ ಬರಗಾಲದ ಹಿನ್ನೆಲೆ ಇಳಕಲ್ ಶಹರ್ನಲ್ಲಿ ಇಸ್ತಿಕಾ ನಮಾಜ್ ಇಂದು ಶನಿವಾರ 04-05-2024 ಈದ್ಗಾಹ್‌ನಲ್ಲಿ ಇಸ್ತಿಕಾ ನಮಾಜ್ ಮಳೆಗಾಗಿ ಪ್ರಾರ್ಥನೆ ಮಾಡಲಾಗಿದೆ. ಮೌಲಾನಾ ಮುಹಮ್ಮದ್ ಫಾರೂಕ್ ಉಮರಿ ನಮಾಜ್ ಇಮಾಮತ್ ಮಾಡಿದರು ಮತ್ತು ಖಾಜಿ ಶಹರ್ ಶ್ರೀ ಸೈಯದ್ ಬಹಾವುದ್ದೀನ್ ಸಾಹಿಬ್ ಖಾಜಿ ಪ್ರವಚನ ನೀಡಿದರು. ನಂತರ ಮುಫ್ತಿ ಹಸನ್ ಸಾಹಿಬ್ ಅವರು ಇಸ್ತಿಕಾ ಪ್ರಾರ್ಥನೆಯ ಅಗತ್ಯ ಮತ್ತು ಮಹತ್ವದ ಬಗ್ಗೆ ಬೆಳಕು ಚೆಲ್ಲಿದ್ದಾರೆ. ಪ್ರಾರ್ಥನೆಯ ನಂತರ ಹಿರಿಯರು, ಮಕ್ಕಳು ಮತ್ತು ಪೋಷಕರು ಮತ್ತು ಇತರ ಜನರು ದೇವರ ಆಸ್ಥಾನದಲ್ಲಿ ಕರುಣೆಗಾಗಿ ಪ್ರಾರ್ಥನೆ ಮಾಡಿದರು. ಮನುಷ್ಯ ತನ್ನ ಗಳಿಸಿದ ಕಾರ್ಯಗಳಿಂದ ತನಗೆ ಧನಾತ್ಮಕತೆಯನ್ನು ಆಹ್ವಾನಿಸುತ್ತಾನೆ. ಸರ್ವಶಕ್ತನು ನಮ್ಮ ಪಾಪಗಳ ಮೇಲೆ ಕೋಪಗೊಂಡಿದ್ದಾನೆ ಎಂಬ ಭಾವನೆಯನ್ನ ಅವರ ಹೃದಯದಲ್ಲಿ ಇಟ್ಟುಕೊಂಡು, ಎಲ್ಲಾ ಜನರು ನಿಜವಾದ ಪಶ್ಚಾತ್ತಾಪದ ಕಡೆಗೆ ತಮ್ಮ ಪ್ರಯತ್ನಗಳನ್ನು ಮುಂದುವರಿಯಲು ಪ್ರೋತ್ಸಾಹಿಸಲಾಗಿದೆ. ಜಮಾತ್ನ ಸ್ಥಳೀಯ ಅಧ್ಯಕ್ಷರು ಆದ ಜನಾಬ್ ಸಯೀದ್ ಅಹಮ್ಮದ್ ಕೊತ್ವಾಲ್ ಅವರು ತಮ್ಮ ಕೃತಜ್ಞತೆಯ ಮಾತುಗಳಲ್ಲಿ ಮತ್ತೊಮ್ಮೆ ನೆನಪಿಸಿಕೊಳ್ತಾರೆ, ಸರ್ವಶಕ್ತನು ತನ್ನ ಪಾಪಿಷ್ಠ ಸೇವಕರ ಪಶ್ಚಾತ್ತಾಪವನ್ನು ಸ್ವೀಕರಿಸುತ್ತಾನೆ ಮತ್ತು ವಿಪರೀತವನ್ನ ತಪ್ಪಿಸಲು ಕರುಣೆಯನ್ನ ದಯಪಾಲಿಸುತ್ತಾನೆ. ಪ್ರವಾದಿ ಮಹಮ್ಮದ್ರ ಸುನ್ನತ್ ಅಭ್ಯಾಸದ ಪ್ರಕಾರ ಅತ್ಯುನ್ನತವಾದ ಅಲ್ಲಾಹನ ಕಡೆಗೆ ತಿರುಗಲು ಮತ್ತು ಒಬ್ಬರ ಪಾಪಗಳು ಮತ್ತು ದೋಷಗಳಿಗೆ ಕ್ಷಮೆಯನ್ನ ಪಡೆಯಲು ಇಸ್ತಿಕಾ ಪ್ರಾರ್ಥನೆಯು ಅವಶ್ಯಕವಾಗಿದೆ. ಇದನ್ನ ಜಮಾತೆ ಇಸ್ಲಾಮಿ ಹಿಂದ್ ರಾಜ್ಯದಾದ್ಯಂತ ಆಯೋಜಿಸ್ತಾ ಇದೆ. ಮನುಕುಲದ ಉಳಿವಿಗೆ ಮಳೆಯ ಕರುಣೆಯ ಅವರೋಹಣ ಅಗತ್ಯ. ಈ ಮಳೆಯು ಪರಮಾತ್ಮನ ದೊಡ್ಡ ಅನುಗ್ರಹವಾಗಿದೆ ಮತ್ತು ಇದು ಅವರ ದೊಡ್ಡ ಮತ್ತು ಮುಕ್ತ ಚಿಹ್ನೆಗಳಲ್ಲಿ ಒಂದಾಗಿದೆ. ಇದು ಆಗಾಗ್ಗೆ ಸಂಭವಿಸುವುದು ಶಿಕ್ಷೆ ಮತ್ತು ಒಂದು ಹನಿ ಕೂಡ ಬಾರದು ಶಿಕ್ಷೆಯಾಗಿದೆ. ಸರ್ವಶಕ್ತನಾದ ಅಲ್ಲಾಹನು ಎಲ್ಲ ಜನರ ಪ್ರಾರ್ಥನೆಯನ್ನ ಸ್ವೀಕರಿಸುತ್ತಾನೆ ಮತ್ತು ಕರುಣೆಯ ಮಳೆಯು ಆದಷ್ಟು ಬೇಗ ಇಳಿಯಲಿ ಮತ್ತು ಲೋಕಗಳ ಪ್ರಭುವಾದ ತನ್ನ ಸೇವಕರಿಗೆ ಪರಿಹಾರದ ಬಾಗಿಲುಗಳನ್ನು ತೆರೆಯಲಿ ಎಂದು ಪ್ರಾರ್ಥನೆ. ಈ ಸಮಯದಲ್ಲಿ ನಗರದ ಮುಸ್ಲಿಂ ಗಣ್ಯ ವ್ಯಕ್ತಿಗಳ ಮತ್ತು ನಗರದ ಗೌರವಾನ್ವಿತ ವಿದ್ವಾಂಸರು ಮತ್ತು ಜಮಾತೆ ಇಸ್ಲಾಮಿ ಹಿಂದ್ ಕರ್ನಾಟಕ ಬೆಳಗಾವಿ ಪ್ರಾದೇಶಿಕ ಸಂಚಾಲಕರು ಆದ ಶ್ರೀ ಮೆಹಬೂಬ್ ಆಲಂ ಬಡ್ಗನ್ ಮತ್ತು ಇತರ ಜನರು ಭಾಗಿಯಾಗಿದ್ದರು. ಹಾಗೂ ಹೆಚ್ಚಿನ ಸಂಖ್ಯೆಯಲ್ಲಿ ಜನರು ಇಸ್ತಿಕಾ ಪ್ರಾರ್ಥನೆಯಲ್ಲಿ ಪಾಲ್ಗೊಂಡು ಭಗವಂತನ ಕರುಣೆಗಾಗಿ ಮೊರೆಯಿಟ್ಟಿದ್ದಾರೆ. ನಮ್ಮ ಪ್ರಾರ್ಥನೆ ಆ ಅಲ್ಲಾಹನು ಸ್ವೀಕರಿಸಿದರು.